ಯಾರು ಇವ್ರು ನಾಯಿನೇ ಹೊಡೆದಾಕ್ಬಿಟ್ಟಿರಲ್ಲ. ನಮಸ್ಕಾರ ಎಲ್ರಿಗೂ, ನಾನು Sachin Shankarghatta. ಇವತ್ತಿನ ವ್ಲಾಗ್ನಲ್ಲಿ ನಾನು ಟೂ ಫಿಫ್ಟಿನ ತೋರ್ಸೋಕೆ ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಈ bike two forty eight C C single cylinder liquid cool engine. ಈ ಬೈಕಲ್ಲಿ ಫ್ರಂಟು ಬ್ಯಾಕು ಡಿಸ್ಕ್ ಬ್ರೇಕೇ ಕೊಟ್ಟಿದ್ದಾರೆ, ಎ ಬಿ ಎಸ್ ಕೊಟ್ಟಿಲ್ಲ. ಬೈಕಲ್ಲಿ ಇವರು ತ್ರೀ ನೈಂಟಿ ಹೆಡ್ಲೈಟ್ ಹಾಕ್ಸಿದ್ದಾರೆ, ನೋಡ್ಬೋದು ನೀವೇ, ಸಖತ್ತಾಗಿ ಕಾಣ್ತಾ ಇದೆ, ನೋಡೋಕ್ಕೆ ಕ್ರೇಜಿಯಾಗಿ ಕಾಣ್ತಿದೆ. ಇವ್ರು ಇಲ್ಲಿ ನೋಡಿದ್ರೆ ಬಿಗ್ ಬಾಯ್ಸ್ ಟಾಯ್ಸ್ ಅಂತ ಬೇರೆ ಹಾಕೊಂಡಿದ್ದಾರೆ, ಕರೆಕ್ಟಾಗಿ ಹಾಕೊಂಡಿದ್ದಾರೆ ಈ ಬೈಕಿಗೆ. ಬೈಕಲ್ಲಿ ಇವರು ಡಿ ಬಿ ಕಿಲ್ಲರ್ ತೆಗ್ದಿದ್ದಾರೆ, ಎಕ್ಸಾಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಕೊಡಿ. ಈ ಬೈಕಲ್ಲಿ twenty four N M torque ಇದೆ, ತರ್ಟಿ ಬಿ ಎಚ್ ಪಿ ಇದೆ. ಗಾಡಿ ಮಾತ್ರ ಗನ್ ಗನ್ ಅನ್ಕೊಳ್ಳಿ. ಅದಕ್ಕೆ ಇದು especially two thousand two thousand twelve ಅಲ್ಲಿ ಬಜಾಜ್ ಅವ್ರು ಲಾಂಚ್ ಮಾಡಿದ್ದು ಕೆ ಟಿ ಎಮ್ನ ಇಂಡಿಯಾಗೆ. ಅವಾಗ ಇನ್ನ ಏನಪ್ಪಾ ಅಂದ್ರೆ ವಿಷಯ ಗೊತ್ತಾಗ್ತಾ ಇಲ್ಲ. ಸರಿ ಪರವಾಗಿಲ್ಲ, ಮಾತಾಡೋಣ. ಡ್ಯೂಕ್ನ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಬಜಾಜ್ ಅವರು ಲಾಂಚ್ ಮಾಡಿದ್ದು. ಇವ್ರು ಕೊಟ್ಟಿದ್ದ ಪವರ್ಗೆ ಬೇರೆ ಕಂಪ್ನಿಯವ್ರದೆಲ್ಲ ನಡ್ಗೋಗ್ಬಿಟ್ಟಿತ್ತು ಹೇಳ್ಬೇಕಂದ್ರೆ ಮಾರ್ಕೆಟಲ್ಲಿ. ಫಸ್ಟ್ ಆಫ್ ಆಲ್ ಇವ್ರು ಏನಾರ ಇಂಡಿಯಾಗೆ ಬರ್ಲಿಲ್ಲ ಅಂದಿದ್ರೆ ನಮ್ಮ ಹುಡುಗರುಗಳು ಸ್ಪೀಡ್ನ ನೋಡೋಕ್ಕಾಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ಅವಾಗ ಇದ್ದಿದ್ದು ಆರ್ ಒನ್ ಫೈವ್ ಇತ್ತು, ಆಮೇಲೆ ಅದರ್ ಬೇರೆ ಬೈಕ್ಗಳಿತ್ತು, ಅದ್ರಲ್ಲಿ ಏನು ಅಷ್ಟೊಂದು ಬಿ ಎಚ್ ಪಿ ಇರಲಿಲ್ಲ, ನೈನ್ಟೀನ್ ಬಿ ಎಚ್ ಪಿ ಇತ್ತು, ಅದೆಲ್ಲಕ್ಕೂ ಸಾಲ್ತಾನೂ ಇರಲಿಲ್ಲ. ಇವ್ರು ಏನು ಮಾರ್ಕೆಟ್ ಮೇಲೆ ಬಂದ್ಮೇಲೆ ಎಲ್ಲರೂ ಬಿ ಎಚ್ ಪಿ ಜಾಸ್ತಿ ಮಾಡಿದ್ರು, ಮಾರ್ಕೆಟೇ ಒಂಥರ ಚೇಂಜ್ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಇವಾಗ ಅಟ್ ಪ್ರೆಸೆಂಟು ಈ ಬೈಕ್ನ ಡಿಫೇಮ್ ಮಾಡ್ಬಿಟ್ಟಿದ್ದಾರೆ.
ಆ, ಚಪ್ರಿ ಗಾಡಿ ಅಂತ. ಬಟ್ ನನ್ನ ಅನಿಸಿಕೆ ಏನಪ್ಪಾ ಅಂತ ಹೇಳಿದ್ರೆ, ಗಾಡಿ ಯಾವ್ದೂ ಚಪ್ರಿ ಇರೋದಿಲ್ಲ, ಅದನ್ನು ಓಡ್ಸೋ ಮನುಷ್ಯ ಚಪ್ರಿ ಆಗಿರ್ತಾನೆ. ಹಂಗಾಗಿ ಗಾಡಿ ಡಿಫೇಮ್ ಮಾಡೋದು ತಪ್ಪು.
ಇಲ್ಲ, ಇದ್ರಲ್ಲಿ ಇರೋ ಪರ್ಫಾರ್ಮೆನ್ಸ್ ಇದೆಯಲ್ಲ ನೆಕ್ಸ್ಟ್ ಲೆವೆಲ್ ಇದೆ. ಈ bike B S four, so ಇವರು ಇದರಲ್ಲಿ ಎ ಬಿ ಎಸ್ ಕೊಟ್ಟಿಲ್ಲ, ಡಬಲ್ ಡಿಸ್ಕ್ ಇದೆ. ಎ ಬಿ ಎಸ್ ಬೇಕಾಗಿತ್ತು ಈ ಬೈಕಲ್ಲಿ, ಕಾಸ್ ಇದಕ್ಕಿರೋ ಪವರ್ಗೆ ಎ ಬಿ ಎಸ್ ಇದ್ರೇನೆ ನಿಲ್ಲೋದು, ಇಲ್ಲಾಂದ್ರೆ ನಿಲ್ಲಲ್ಲ. ಈ ಗಾಡಿನ ಬಿಟ್ಟಾಗ ತುಂಬಾ ಆಕ್ಸಿಡೆಂಟ್ಗಳಾಯ್ತು. ಯಾಕಪ್ಪ ಅಂದ್ರೆ ಅವಾಗಿನ್ನ ಜನಕ್ಕೆ ಅಷ್ಟೊಂದು ಓಡ್ಸಕ್ಕೂ ಬರ್ತಾ ಇರ್ಲಿಲ್ಲ, ಗಾಡಿ ಬಗ್ಗೆ ಐಡಿಯಾನೂ ಇರ್ಲಿಲ್ಲ. ಬಟ್ ಈಗ ಎಲ್ರು ತುಂಬಾ ಚೆನ್ನಾಗಿ ಓಡಿಸ್ತಾ ಇದಾರೆ, ಎಲ್ಲ ಕಲ್ತಿದ್ದಾರೆ. ಆದ್ರೆ ಇವಾಗ ನೋಡಿದ್ರೆ ಇವರು ಈ ಶೇಪ್ನೇ ಹಾಳು ಮಾಡ್ಬಿಟ್ಬಿಟ್ಟಿದ್ದಾರೆ ಕೆ ಟಿ ಎಂ ಅವರು. ಈ ಕೆ ಟಿ ಎಂ ಅವರು ಹೋಗ್ತಾ ಹೋಗ್ತಾ ಶೇಪ್ನ ತುಂಬಾ ಹಾಳು ಮಾಡ್ತಿದ್ದಾರೆ. ಫಸ್ಟಲ್ಲೆಲ್ಲ ಬಿಟ್ಟಿದ್ ಕೆ ಟಿ ಎಂ ಸಖತ್ತಾಗಿತ್ತು, ಅದ್ರ ಶೇಪ್ ಆಗ್ಲಿ ಅದ್ರ ಪರ್ಫಾರ್ಮೆನ್ಸ್ ಆಗ್ಲಿ ಎಲ್ಲ ಚೆನ್ನಾಗಿತ್ತು. ಇವಾಗ ಹೋಗ್ತಾ ಹೋಗ್ತಾ ಏನಕ್ಕಪ್ಪ ಈ ತರ ಮಾಡ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ. ಹಳೆ ಶೇಪ್ನೇ ಮತ್ತೆ ಹೊಸ್ದಾಗ್ಬಿಟ್ರೆ ತುಂಬಾ ಬಾಯ್ಸ್ ತಗೊಂತಾರೆ. Because ಇದ್ರಲ್ಲಿರೋ ಪವರು ಬೇರೆ ಬೈಕಲ್ಲಿ ಇಲ್ಲ. ಆಕ್ಚುಲಿ ಏನು two fifty, two hundred, three ninety C ಸಿಗಳಿದೆಯಲ್ಲ, ಇವ್ರು ಬಿಟ್ಟಿದ್ ಎಲ್ಲ ಸಿ ಸಿನೂ ಕ್ರೇಜಿ ಇಂಜಿನ್ ಮಾತ್ರ.
ಒಂದು ರೇಸಿಂಗ್ ಪರ್ಫೆಕ್ಟ್ ರೇಸ್ ಇಂಜಿನ್ ಅಂದರೆ ಅದು ಕೆ ಟಿ ಎಮ್ ಅವ್ರದ್ದೇನೆ. ಅವ್ರ ಟ್ಯಾಗ್ಲೈನೇ ಅದು.